ಹಲೋ ಸ್ನೇಹಿತರೆ, welcome back to our YouTube channel. ಸ್ನೇಹಿತರೆ, ಉಡುಪಿ ಎಂದಾಕ್ಷಣ ಮೊದಲು ನಮ್ಮ ಕಣ್ಣ ಮುಂದೆ ಬರುವುದು ಉಡುಪಿ ಶ್ರೀಕೃಷ್ಣ. ಆದರೆ ಉಡುಪಿಯಲ್ಲಿ ಶ್ರೀಕೃಷ್ಣ ಮಠ ಮಾತ್ರವಲ್ಲ, ಅಷ್ಟೇ ಭವ್ಯತೆಯನ್ನು ಹೊಂದಿರುವ ಈ 4 ದೇವಾಲಯಗಳು ಇವೆ. ಉಡುಪಿಯಲ್ಲಿರುವ ಈ ದೇವಾಲಯಗಳು ಪ್ರಮುಖವಾದ ದೇವಾಲಯಗಳಾಗಿವೆ. ಉಡುಪಿಯತ್ತ ಹೋದಾಗ ತಪ್ಪದೆ ಈ 4 ದೇವಾಲಯಗಳಿಗೆ ಹೋಗಿ ಬನ್ನಿ. ಉಡುಪಿಯನ್ನು ತುಳುವರು ಒಡಿಪು ಎಂದು ಕರೆಯುತ್ತಾರೆ. ನಾವು ಉಡುಪಿಯಲ್ಲಿ ಅನೇಕ ದೇವಾಲಯಗಳನ್ನು ನೋಡಬಹುದು. ಇಲ್ಲಿನ ಪೂಜೆ ವಿಧಿವಿಧಾನಗಳು, ದೇವಾಲಯಗಳ ವಿನ್ಯಾಸಗಳು ತುಂಬಾನೇ ಭಿನ್ನವಾಗಿರುತ್ತವೆ. ದೇವರೊಂದಿಗೆ ದೈವವನ್ನು ನಂಬುವ ಉಡುಪಿಯಲ್ಲಿ ನೂರಾರು ದೇವಾಲಯಗಳಿರಬಹುದು. ಅವುಗಳಲ್ಲಿ ಈ 4 ದೇವಾಲಯಗಳು ತುಂಬಾನೇ ಪ್ರಮುಖವಾಗಿದೆ. ಉಡುಪಿಯಲ್ಲಿರುವ ಆ 4 ಪ್ರಸಿದ್ಧ ದೇವಾಲಯಗಳ ಕುರಿತು ನಾವಿಲ್ಲಿ ತಿಳಿದುಕೊಳ್ಳೋಣ. ಒಂದು ವೇಳೆ ನೀವು ಉಡುಪಿಯತ್ತ ಪ್ರಯಾಣ ಮಾಡಿದಾಗ ಈ 4 ದೇವಾಲಯಗಳಿಗೆ ಭೇಟಿ ನೀಡುವುದನ್ನು ಮರೆಯದಿರಿ. ಮೊದಲನೇದಾಗಿ ಚಂದ್ರಮೌಳೇಶ್ವರ ದೇವಾಲಯದ ಬಗ್ಗೆ ತಿಳಿದುಕೊಳ್ಳೋಣ. ಉಡುಪಿಯಲ್ಲಿರುವ ಚಂದ್ರಮೌಳೇಶ್ವರ ದೇವಾಲಯವು ತನ್ನ ಇತಿಹಾಸ ಮತ್ತು ವಾಸ್ತುಶಿಲ್ಪದಿಂದಾಗಿ ಭಕ್ತರು ಮತ್ತು ಪ್ರಯಾಣಿಕರಿಗೆ ಅತ್ಯಂತ ದೊಡ್ಡ ಆಕರ್ಷಣೆಗಳಲ್ಲಿ ಒಂದಾಗಿದೆ. ಈ ದೇವಾಲಯವನ್ನು ನೆಲದ ಮಟ್ಟಕ್ಕಿಂತಲೂ ಕೆಳಗೆ ನಿರ್ಮಿಸಲಾಗಿದೆ. ಇಲ್ಲಿ ನಿಮಗೆ 2 ಶಿವಲಿಂಗಗಳು, ಕೆತ್ತಿದ ಗೋಡೆಗಳು ಮತ್ತು ಕಪ್ಪು ಗ್ರಾನೈಟ್ ಕಂಬಗಳು, ಗಣೇಶ ಮತ್ತು ಜಲಂಧರ ನೃತ್ಯದ ಚಿತ್ರಗಳು ಮತ್ತು ಕಲ್ಲಿನ ಶಾಸನಗಳು ಮನಮೋಹಕವಾಗಿ ಕಾಣುತ್ತದೆ. ಈ ದೇವಸ್ಥಾನದ ನಂಬಿಕೆಯ ಪ್ರಕಾರ ಒಮ್ಮೆ ಚಂದ್ರನು ಪ್ರಜಾಪತಿ ದಕ್ಷನಿಂದ ಶಾಪಗ್ರಸ್ತನಾದಾಗ ಚಂದ್ರನು ಶಿವನನ್ನು ಕುರಿತು ತಪಸ್ಸು ಮಾಡಿ ಆತನಿಂದ ತನ್ನ ಶಾಪದ ಪ್ರಭಾವವನ್ನು ಕಡಿಮೆ ಮಾಡಿಕೊಳ್ಳುತ್ತಾನೆ. ಈ ಕಾರಣಕ್ಕಾಗಿ ಶಿವನನ್ನು ಗೌರವಿಸುವುದಕ್ಕಾಗಿ ಒಂದು ದೇವಾಲಯವನ್ನು ನಿರ್ಮಿಸಲಾಗುತ್ತದೆ. ಅದೇ ಉಡುಪಿಯ ಈ ಚಂದ್ರಮೌಳೇಶ್ವರ ದೇವಾಲಯ. ಇನ್ನು ಎರಡನೇದಾಗಿ ಅನಂತೇಶ್ವರ ದೇವಾಲಯ. ಉಡುಪಿಯ ರಥಬೀದಿಯ ಹೃದಯ ಭಾಗದಲ್ಲಿ ನೆಲೆಗೊಂಡಿರುವ ಶ್ರೀ ಅನಂತೇಶ್ವರ ದೇವಸ್ಥಾನವು ಉಡುಪಿಯ ಅತ್ಯಂತ ಪೂಜ್ಯ ಮತ್ತು ಪ್ರಾಚೀನ ದೇವಾಲಯಗಳಲ್ಲಿ ಒಂದಾಗಿದೆ. ಈ ಸನ್ನಿಧಾನವನ್ನು ಪ್ರಾಚೀನವಾಗಿ ಉಡುಪಿಯ ಮಹಾದೇವ ಎಂದು ಕರೆಯಲಾಗುತ್ತದೆ. ಉಡುಪಿಯ ಮಂಜೇಶ್ವರದಲ್ಲಿ ಈ ದೇವಾಲಯವನ್ನು ಮಂಜುಳ ಕ್ಷೇತ್ರ ಮತ್ತು 18 ಪಟ್ಟಣಗಳ ದೇವಾಲಯ ಎಂದು ಕರೆಯಲಾಗುತ್ತದೆ. ಒಂದು ಕಥೆಯ ಪ್ರಕಾರ ಒಮ್ಮೆ ರಾಜಭೋಜನು ಯಜ್ಞವನ್ನು ಮಾಡಲು ಬಯಸಿದನು. ಯಜ್ಞವನ್ನು ಮಾಡುವ ಪ್ರಕ್ರಿಯೆಯಲ್ಲಿ ಒಂದು ಹಾವು ಪ್ರತ್ಯಕ್ಷವಾದಾಗ ಅದನ್ನು ತಿಳಿಯದೆ ಕೊಲ್ಲಲಾಯಿತು. ಸರ್ಪದೋಷದಿಂದ ಮುಕ್ತನಾಗಲು ರಾಜನು ಪರಶುರಾಮನ ಸೂಚನೆಯಂತೆ ಹಾವುಗಳ ಚಿತ್ರಗಳನ್ನು ಕೆತ್ತಲಾದ ಬೆಳ್ಳಿ ಪೀಠವನ್ನು ನಿರ್ಮಿಸಲು ನಿರ್ಧರಿಸಿದನು. ಇನ್ನೊಂದು ಕಥೆಯ ಪ್ರಕಾರ ಶಿವನು ಲಿಂಗದ ರೂಪದಲ್ಲಿ ಬೆಳ್ಳಿ ಪೀಠವನ್ನು ಆಕ್ರಮಿಸಿಕೊಂಡಿದ್ದನು. ಶಿವನು ಪರಶುರಾಮನನ್ನು ಅನಂತ ರೂಪದಲ್ಲಿ ಲಿಂಗವನ್ನು ಪ್ರತಿಷ್ಠಾಪಿಸುವಂತೆ ಕೇಳಿಕೊಂಡನು. ಅನಂತೇಶ್ವರ ಎಂಬ ಹೆಸರು ಹೀಗೆಯೇ ಅಸ್ತಿತ್ವಕ್ಕೆ ಬಂದಿದೆ.
ಮೂರನೇದಾಗಿ ಶ್ರೀಕೃಷ್ಣ ದೇವಾಲಯ. ಉಡುಪಿಯ ಕೃಷ್ಣ ಮಠ ಅಥವಾ ಶ್ರೀಕೃಷ್ಣ ದೇವಾಲಯವು ಉಡುಪಿಗೆ ಕಲಶವಿದ್ದಂತೆ. ಇಲ್ಲಿ ಸಾಕ್ಷಾತ್ ಶ್ರೀಕೃಷ್ಣನೇ ನೆಲೆಸಿದ್ದಾನೆ ಎಂಬುದು ಇಲ್ಲಿನ ಜನರ ನಂಬಿಕೆ. ಈ ದೇವಾಲಯದ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಬಯೋದಲ್ಲಿರುವ ಲಿಂಕನ್ನು ಕ್ಲಿಕ್ ಮಾಡಿ. ಇನ್ನು ಕೊನೆಯದಾಗಿ ಶ್ರೀ ಅನಂತ ಪದ್ಮನಾಭ ದೇವಸ್ಥಾನ. ಉಡುಪಿಯಲ್ಲಿರುವ ಈ ಶ್ರೀ ಅನಂತ ಪದ್ಮನಾಭ ದೇವಸ್ಥಾನವು ವಿಷ್ಣು ಹಾಗೂ ಆತನ ಇಬ್ಬರು ಪತ್ನಿಯರಿಗೆ ಸಮರ್ಪಿತವಾದ ದೇವಾಲಯ. ಈ ದೇವಸ್ಥಾನದಲ್ಲಿನ ವಿಷ್ಣುವಿನ ವಿಗ್ರಹ ಹೇಗಿದೆ ಎಂದರೆ, ವಿಷ್ಣುವಿನ ಇಬ್ಬರು ಪತ್ನಿಯರಾದ ಸಮೃದ್ಧಿಯ ದೇವತೆ ಶ್ರೀದೇವಿ ಮತ್ತು ಭೂಮಿಯ ದೇವತೆ ಭೂದೇವಿಯು ವಿಷ್ಣುವಿನ ಎರಡು ಬದಿಯಲ್ಲಿದ್ದಾರೆ. ಇವು ಉಡುಪಿಯ ಪ್ರಸಿದ್ಧ 4 ದೇವಾಲಯಗಳು. ಇವೆಲ್ಲ ನಮ್ಮ ಸಂಸ್ಕೃತಿ ಭಕ್ತಿಯ ದಾರಿಯಲ್ಲಿ ಮಹತ್ವಪೂರ್ಣ ಪಾತ್ರ ವಹಿಸಿವೆ. ನೀವು ಈ ಕ್ಷೇತ್ರಗಳಿಗೆ ಭೇಟಿ ನೀಡಿದ ಅನುಭವಗಳನ್ನು ಕಮೆಂಟ್ನಲ್ಲಿ ಹಂಚಿಕೊಳ್ಳಿ. ಹೀಗೆ ಇನ್ನಷ್ಟು ಆಸಕ್ತಿದಾಯಕ ಭಕ್ತಿಯ ವಿಡಿಯೋಗಳನ್ನು ನೋಡಲು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಹೊಸ ಭಕ್ತಿಯ ಪ್ರಯಾಣದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.